ಶ್ರೀಪಾದ್ ಜಗದೀಶ್ ಶೆಟ್ಟರ್ ಅವರು ಅನೇಕ ವಿಚಾರನ ಲೋಕಸಭಾ ಚುನಾವಣೆಗೆ ಸಂಬಂಧಪಟ್ಟಂಗ ಅವರೆಲ್ಲ ಹೇಳಿದರು. ಯಾಕಂದ್ರೆ ಈ ಚುನಾವಣೆ ಭಾರತ ದೇಶ ಚುನಾವಣೆ ಹಾಗೂ ಭಾರತದ ಭವಿಷ್ಯ ನಿರ್ಮಾಣ ಮಾಡುವಂಥ ಚುನಾವಣೆ, ನರೇಂದ್ರ ಮೋದಿ ಅವರ ಚುನಾವಣೆ. ಯಾಕಂದ್ರೆ ಇಲ್ಲೆಲ್ಲನೂ ಇಡೀ ದೇಶ ತುಂಬ ಇಲ್ಲಿ ಏನು ನೋಡೋದಿಲ್ಲ. ಯಾಕಂದ್ರೆ ಆ ಕೆಲಸ ಈ ಕೆಲಸ ಅದು ಇದು ಅನ್ನೋದನ್ನ ನೋಡಿದ ಜನ ನೇರವಾಗಿ ನಾವು ಓಟ್ ಹಾಕುವಂಥ ಮತ ಭಾರತೀಯ ಜನತಾ ಪಾರ್ಟಿ ಮುಖಾಂತರ ನೇರವಾಗಿ ದೇಶದ ಪ್ರಧಾನಮಂತ್ರಿ ಅವ್ರಿಗೆ ಓಟ್ ಹೋಗುತ್ತೆ ಅಂತ ತಿಳ್ಕೊಂಡು ಇಡೀ ದೇಶದಲ್ಲಿ ಒಂದು ಮತದಾನ ಮಾಡ್ತಾರೆ. ಎರಡ್ ಸಾವಿರ ಹದಿನಾಲ್ಕರಲ್ಲೂ ಹಂಗಾಯ್ತು, ಎರಡ್ ಸಾವಿರ ಹತ್ತೊಂಬತ್ತರಲ್ಲಿ ಆಯ್ತು, ಎರಡ್ ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆನೂ ದೇವ್ರ ದಯದಿಂದ ನಿಮ್ಮೆಲ್ಲರ ಆಶೀರ್ವಾದದಿಂದ ಅದೇ ಥರ ಆಗುತ್ತೆ ಅಂತೇಳಿ ನಮ್ಗೆ ಸಂಪೂರ್ಣವಾದಂಥ ನಂಬಿಕೆ ಇದೆ. ತಾವೆಲ್ಲರೂ ಬಹಳ ಜನ ಟಿ ವಿ ನೋಡ್ತೀರಿ, ಸೋಷಿಯಲ್ ಮೀಡಿಯಾ ನೋಡ್ತೀರಿ, ಪೇಪರ್ ಓದ್ತೀರಿ. ಯಾಕಂದ್ರೆ ಯಾವುದೇ ಚುನಾವಣೆ ಬಂದಾಗ ಮೊದಲು ದೇಶದಲ್ಲಿ ಸರ್ವೆಗಳು ನಡೀತಾವೆ, ಎಲ್ಲ ಟಿ ವಿಗಳು ಸರ್ವೆ ಮಾಡ್ತಾರೆ. ನೀವು ಹೆಚ್ಚು ಕಮ್ಮಿ ಸರ್ವೆ ಮೊನ್ನೆ ತನಕ ಬಂದಂಥ ಸರ್ವೆಯಲ್ಲಿ ಸುಮಾರು ಎನ್ ಡಿ ಎ ಅಂದ್ರೆ ಬಿ ಜೆ ಪಿ ಸರ್ಕಾರ ಮುನ್ನೂರ ಎಪ್ಪತ್ತು, ಮುನ್ನೂರ ತೊಂಬತ್ತು, ನಾಲ್ಕುನೂರು ಸೀಟ್ ಬರ್ತಾವಂತೇಳಿ ಎಲ್ಲ ಸರ್ವೆಯಲ್ಲಿ ತೋರಿಸ್ತಾ ಇದಾರೆ. ಕಾಂಗ್ರೆಸ್ ಪಾರ್ಟಿ ಇಡೀ ದೇಶದಲ್ಲಿ ನೀವೆಲ್ಲ ಸರ್ವೆ ನೋಡ್ರೆ ನಲ್ವತ್ತರಿಂದ ನಲ್ವತ್ತೈದು ಸೀಟ್ ಬರ್ತಾವಂತೇಳಿ ಇಡೀ ದೇಶ ತುಂಬ ತೋರಿಸ್ತಾರೆ, ನೀವೇ ನೋಡತ್ತೀರಿ. ಅಂದ್ರೆ ವಿರೋಧಿ ಪಕ್ಷ ಆಗಾಕನು ಇದು ಸಲ ಅವ್ರಿಗೆ ಅವಕಾಶ ಇಲ್ಲ. ಅದಕ್ಕೆ ನಾವು ಮೊನ್ನೆ ನಾಲ್ಕುನೂರಾಗ ನಿಮ್ಮ ಫಂಕ್ಷನ್ ಒಳಗೆ ಏನು ಹೇಳಂದ್ರೆ, ನಮ್ಮ ಭಾಗದ ಲೋಕಸಭಾ ಸದಸ್ಯರು ಗೆದ್ದು ಹೋಗಿ ಅವ್ರ ವಿರೋಧಿ ಪಕ್ಷ ಕುಂಡಬಾರ್ದು, ಆಡಳಿತ ಪಕ್ಷ ಒಳಗೆ ಕುಂಡ್ಬೇಕು. ಆಡಳಿತ ಪಕ್ಷ ಕೂತ್ರ ಎಷ್ಟು ಕೆಲಸ ಆಗ್ತಾವ ಅಂದ್ರೆ ಭಾಳ ಕೆಲಸ. ನಿಮ್ಗೆ ಒಂದೇ ಉದಾಹರಣೆ ಅಂದ್ರೆ, ನಾವು ಈ ಇಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ, ಹತ್ತು ತಿಂಗಳಾಯ್ತು ಈಗ ನಾವೆಲ್ಲ ವಿರೋಧಿ ಪಕ್ಷ ಕೂತಿದ್ದು. ಅಂದ್ರೆ ಒಂದು ರೂಪಾಯಿ ಕೆಲಸ ನಮ್ದು ಆಗಲ್ಲ, ಆಡಳಿತ ಪಕ್ಷದವ್ರದ್ದು ಆಗವಲ್ಲ, ಅವರು ಅಂತೆ ಆಗವಲ್ಲ. ಯಾಕಂದ್ರೆ ಕೇಳಿದ್ರೆ ಈಗ ರಸ್ತೆಗೆ ಎಲ್ಲ ರೊಕ್ಕ ಕೊಡಂದ್ರೆ ಅದಿಲ್ಲ, ನೀರಾವರಿಗೆ ರೊಕ್ಕ ಇಲ್ಲ, ಯಾವತ್ತೂ ರೊಕ್ಕ ಇಲ್ಲ. ಕೇರ್ ಅಂದ್ರೆ ಎಲ್ಲ ರೊಕ್ಕ ಇದ್ದಿದ್ದು ಗ್ಯಾರಂಟಿ ಕೊಟ್ಬಿಟ್ಟು ಅಂದ್ರೆ ಈ ತರ ಮಾಡತ್ತಾರ. ಅದಕ್ಕೆ ನಮ್ಮ ಭಾಗದ ಲೋಕಸಭಾ ಸದಸ್ಯರು ಆಡಳಿತ ಪಕ್ಷ ಒಳಗೆ ಕೂತ್ರಂದ್ರೆ ನಮ್ಮಂತ ಎಂಟು ವಿಧಾನಸಭಾ ಕ್ಷೇತ್ರಕ್ಕೆ ಕೆಲಸ ಮಾಡಕ್ ಬಹಳ ಅನುಕೂಲ ಆಗ್ತೈತಿ. ಅದಕ್ಕೆ ನಾವೆಲ್ಲ ಮತವನ್ನ ಗೆದ್ದು ಅವನ್ನ ಆಡಳಿತ ಪಕ್ಷ ಕುಣಿಸಿದ್ರೆ ನಮ್ಮ ಭಾಗಕ್ಕೆ ಒಳ್ಳೇದಾಗ್ತೈತಿ. ಇದನ್ನು ತಾವೆಲ್ಲರೂ ಮತದಾರ ಅಂದ್ರೆ ಪ್ರತಿಯೊಬ್ಬರಿಗೂ ತಾವು ಕೂತಂತ ಹಿರಿಯರು ಪ್ರತಿಯೊಬ್ಬರಿಗೆ ಮನವರಿಕೆ ಮಾಡಿಕೊಡ್ಬೇಕಂದ್ರೆ ನಮ್ಮ ಭಾಗದ ಲೋಕಸಭಾ ಸದಸ್ಯರು ಆಡಳಿತ ಪಕ್ಷ ಕೂತ್ರೆ ನಮ್ಮ ಭಾಗಕ್ಕೆ ಕೆಲಸ ಆಗ್ತೈತಿ, ಅನುಕೂಲ ಆಗ್ತೈತಿ ಅಂತ ಇದನ್ನ ತಾವೆಲ್ಲ ಮನವರಿಕೆ ಮಾಡಿ ಹೇಳುವಂತ ಕೆಲಸ ತಮ್ಮಲ್ಲಿ ಕೂತಂತ ಎಲ್ಲ ಪ್ರಮುಖರು ಹಿರಿಯರಿಗೆ, ಕಾರ್ಯಕರ್ತರು ತಮ್ಮಾಗೆಲ್ಲ ಇರ್ತೈತಿ. ಅದಕ್ಕೆ ತಾವೆಲ್ಲರೂ ಈ ಚುನಾವಣೆ ಅಂದ್ರೆ ಎಲ್ಲರೂ ಬರೋರಿಗೆ ಬೇರೆ ಪಾರ್ಟಿಯವರು ಬರ್ತಾರೋ, ಅವರು ಪ್ರಚಾರ ಮಾಡ್ತಾರೋ, ಅವರು ಎಲ್ಲರಿಗೂ ಭೇಟಿ ಆಗ್ತಾರೋ, ಹೇಳ್ತಾರೋ. ಆದ್ರೆ ಕಡೆಗೆ ತಾವು ಅಂತಿಮವಾಗಿ ಯಾರಿಗೆ ಓಟ್ ಹಾಕಿರ, ಯಾವ ಪಕ್ಷಕ್ಕೆ ಓಟ್ ಹಾಕಿರ ಈ ದೇಶಕ್ಕೆ ಅನುಕೂಲ ಆಗ್ತದೆ ನಿರ್ಣಯ ಮಾಡಿ ಮತವನ್ನು ಹಾಕುವಂತ ಕೆಲಸ ತಾವು ಮಾಡಬೇಕು. ತಾವು ಹೆಚ್ಚಿನ ಸಂಖ್ಯೆಯಲ್ಲಿ ಭಾರತೀಯ ಜನತಾ ಪಾರ್ಟಿಗೆ ತಾವು ಮತವನ್ನು ಹಾಕ್ತಿರ್ತಾರೆ ಸಂಪೂರ್ಣವಾದಂಥ ಆಸೆ ನಂಬಿಕೆ ಇದೆ. ಈಗೆಲ್ಲ ಅಂದ್ರೆ ಮೇಡಮ್ ಅವ್ರು ಹೇಳಿದಂಗ ಈಗ ನೀವೆಲ್ಲ ನೋಡಿ, ಯಾಕಂದ್ರೆ ಇದು ನಮ್ಮ ಗೋಕಾಕ್ ತಾಲೂಕು ಇರ್ಬೋದು, ಮೂಡಲಗಿ ತಾಲೂಕು ಇರ್ಬೋದು, ಇದೆಲ್ಲ ನಾವೆಲ್ಲರೂ ಬಹಳ ಪುಣ್ಯ ಮಾಡಿದೆ. ಯಾಕಂದ್ರೆ ಒಂದೊಂದ್ ಕಡೆ ರಾಯಚೂರು, ಗುಲ್ಬರ್ಗ ಅಲ್ಲೆಲ್ಲ ಹೋದ್ರ ಪಾಪ ಕುಡಿಯಾಕ ನೀರಿಲ್ಲ ಅಂದ್ರೆ ಅಷ್ಟು ಒದ್ದಾಡ್ತಾರೆ. ಇವತ್ ನಮಗ ದೇವ್ರ ದಯದಿಂದ ಹೊಲಕ್ಕೆಲ್ಲ ನಾವು ನೀರ್ ಹಾಸ್ಕೊಳತ್ತೀವಿ ಅಂದ್ರೆ ಕಬ್ಬು ಬೆಳೆಸ್ತಾ ಇದೀವಿ. ಬ್ಯಾರೆಗಂದ್ರೆ ನಾವೆಲ್ಲ ಪುಣ್ಯ ಮಾಡಿದೆ. ಯಾಕಂದ್ರೆ ಯಾಕಂದ್ರೆ ಇಲ್ಲಿ ಹೊಳೆ ಐತಿ, ನದಿ ಐತಿ, ಕಿನಾಲ್ ಅದಾವ ಎಲ್ಲ ಇರೋದ್ರಿಂದ ಅದಕ್ಕೆ ತಾವೆಲ್ಲರೂ ಮತ್ತು ಪ್ರತಿ ಹಂತದಲ್ಲಿ ನಮ್ಮ ಈ ಭಾಗದ ಜನಕ್ಕ ಮಾರ್ಚ್, ಏಪ್ರಿಲ್, ಮೇ ಯಾವಾಗಲೂ ನಿಮಗೆ ಬಿಸಿಲುಗಾಲ ಅನ್ಸ್ಕೊಂಡಿಲ್ಲ. ಯಾಕಂದ್ರೆ ನಾವು ಆ ಥರ ನೀರು ಹಿಡಿದು ಇಟ್ಕೇಸಿ ಕರೆಕ್ಟಾಗಿ ಮೇ ತನಕ ನೀರು ಬಿಟ್ಕೊತ ಬಂದಾಗ ಈಗಿನ ಅಂದ್ರೆ ಟೈಮ್ದಾಗ ನೀರನ್ನು ಭಾಳ ಮುಖ್ಯ ಐತಿ. ಅಂದ್ರೆ ನಮ್ಮ ಜನಕ್ಕೆ ಎಲ್ಲಕ್ಕಿಂತ ರೈತರಿಗೆ ಜನಕ್ಕೂ ನೀರು ಬೇಕು. ಅಂಥ ಕೆಲಸಗಳು ಇಂಥ ಒಳ್ಳೆ ಒಳ್ಳೆ ಕೆಲಸ ಮಾಡ್ತಾಯಿದ್ವಿ, ಮುಂದೆ ಮಾಡಿದ್ದೀವಿ, ಹಿಂದೂ ಮಾಡ್ತೀವಿ ಮಾಡಿದ್ದೀವಿ. ಅದಕ್ಕೆ ಮುಂದೆ ಇಂಥ ಕೆ ಒಳ್ಳೆ ಕೆಲಸ ಮಾಡೋಕೆ ನೀವು ಭಾರತೀಯ ಜನತಾ ಪಾರ್ಟಿಗೆ ತಾವು ಬೆಂಬಲ ಕೊಡಬೇಕು, ಆಶೀರ್ವಾದ ಮಾಡೋಕೆ ತಮ್ಮಲ್ಲಿ ವಿನಂತಿ ಮಾಡ್ಕೋತಾನೆ. ಅದಕ್ಕೆ ತಾವೆಲ್ಲರೂ ಯಾಕಂದ್ರೆ ನಾಗನೂರು ಕಾರ್ಯಕ್ರಮ ಅಥವಾ ಅದಾದ ನಂತರ ಮೊನ್ನೆ ಬೆಳಗಾವದಲ್ಲಿ ನಾವೆಲ್ಲರೂ ಅಂದ್ರೆ ಭಾರತೀಯ ಜನತಾ ಪಾರ್ಟಿ ಅಂದ್ರೆ ಅಭ್ಯರ್ಥಿಯಾಗಿ ಸನ್ಮಾನ್ಯ ಜಗದೀಶ್ ಶೆಟ್ಟರ್ ಅವರು ನಾಮಪತ್ರ ಸಲ್ಲಿಸೋದ್ನಾಗ ತಾವೆಲ್ಲ ಬಂದದ್ ನೋಡ್ರ ಅವತ್ತಂದ್ರೆ ಇಡೀ ಬೆಳಗಾವಿ ಕೇಸರಿ ಮಯ ಆಗಿತ್ತು. ಅಂದ್ರೆ ಪೂರ್ತಿ ಭಾರತೀಯ ಜನತಾ ಪಾರ್ಟಿ ಮಯ ಆಗಿತ್ತು. ಅಂದ್ರೆ ಅಷ್ಟು ದೊಡ್ಡ ಸಂಖ್ಯೆಯಲ್ಲಿ ಜನ ಸೇರಿ ಅಲ್ಲಿಂದ ಟ್ರೆಂಡ್ ಹೆಂಗೆ ಚೇಂಜ್ ಆತಂದ್ರೆ ಸೊ ಎಲ್ಲ ಎಲ್ಲಾರು ಅಂದ್ರೆ ಜನ ಅನ್ಕೊಂಡ್ಬಿಟ್ರೆ ಇಲ್ಲಪ್ಪ ಏನು ಬಿ ಜೆ ಪಿ ನನ್ನ ಅಕ್ಕಿ ಬರ್ತೈತೆ ಅಂತೇಳಿ. ಅದಕ್ಕೆ ತಾವೆಲ್ಲರೂ ಗಟ್ಟಿಯಾಗಿ, ಯಾಕಂದ್ರೆ ಚುನಾವಣೆ ಅಂದ್ಕೊಳ್ಳಿ ಎಲ್ಲ ಫೋನ್ಗಳು ಭಾಳ ಬರತ್ತಾವ ಕಾಣ್ತೈತಿ. ಈಗ ಈ ಫೋನ್ ಎಲ್ಲ ಬರತ್ತವಲ್ಲ ಆ ಕಡೆ ಈ ಕಡೆ, ಅದಕ್ಕೆ ಫೋನ್ಗಳು ಭಾಳ ಬರ್ತಾವೆ. ಅದಕ್ಕೆ ಫೋನ್ ಬಂದು ಎರಡು ನಿಮಿಷ ಮಾತಾಡ್ತಾರೋ ಆಮ್ಯಾಗ ಐದು ವರ್ಷ ಮತ್ತೆ ಹೊಳ್ಳಿ ಸಿಗೋದಿಲ್ಲ. ಮತ್ತು ಅಲ್ಲಿ ಇಲ್ಲಿ ಕರಿಸಿ ಕೇಸಿ ಮತ್ತೆ ಸಭೆಗಳು ಆಗತ್ತವೆ, ಬಂದೆಲ್ಲ ಮಾಡ್ರಪ್ಪ ಹಂಗೆ ಹಿಂಗೆ ಅಂತೇಳಿ. ಅದಕ್ಕೆ ನಾಲ್ಕು ಒಡ್ಯಾಕ ಕೂತ್ ಹೇಳ್ತಾರ, ಹೋಗ್ತಾರ, ಮತ್ತು ಐದು ವರ್ಷಕ್ಕೆ ಬರ್ತಾರ. ಅದಕ್ಕೆ ಹೇಳ್ತಾರ ಅವರೆಲ್ಲ. ಅಂದ್ರೆ ಕೆಲವೊಂದು ಕಡೆ ಹೇಳತ್ತಾರ, ಏ ಇಲ್ಲಪ್ಪ ಈಗೇನು ಬಾಲಚಂದ್ರ ಜಾರಕಿಹೊಳಿ ಅವ್ರ ಚುನಾವಣೆ ಇಲ್ಲ, ಜಗದೀಶ್ ಶೆಟ್ಟರ್ ನಿಂತಾರೋ, ಅವ್ರು ಬಂದಾಗ ಓಟ್ ಹಾಕ್ರಿ ಈಗ ಯಾಕೆ ಅನ್ನತ್ತಾರ. ಮೊನ್ನೆ ಹಾಕಿಲ್ಲ ಅವ್ರ, ಈಗೇನು ಹೇಳತ್ತಾರಲ್ಲ ಮೊನ್ನೆ ನನಗೆ ವಿರೋಧ ಮಾಡಿದಾರ, ನನಗೆ ಈಗೂ ಮತ್ತೆ ಅನ್ನತ್ತಾರತೆ ನೀವು ಬಾಲಚಂದ್ರ ಜಾರಕಿಹೊಳಿಗೆ ಮಾಡಕ್ರ ಮುಂದಂತಾರ. ಅದಕ್ಕೆ ಈಗೇನು ಹೇಳತ್ತಾರಲ್ಲ ಅವ್ರು ಬಂದ್ ಬಂದು ಅಲ್ಲೆಲ್ಲಿ ಕುನಿಸ, ನಾ ಹೆಸರು ಹೇಳೋದಿಲ್ಲ, ಮತ್ತೆ ಹೆಸರು ಹೇಳಕ್ಕೂ ಅನ್ಸೋದಿಲ್ಲ, ನಾನು ಯಾವ ಅಂಜಿಕೆಯೂ ಇಲ್ಲ. ಆದರೂ ಅಂದ್ರೆ ಬಂದ್ ಬಂದು ಹೇಳ್ತಾರೆ ಏ ಅಂತೇಳಿ ಅದಕ್ಕೆ ಬರ್ತಾರೋ. ಮತ್ತು ಅವ್ರ ಮಾತು ಕೇಳಿಕೆ ಏನಾರ ಆದ್ರೆ ಮತ್ತು ನಾಳೆ ಅವ್ರು ನಿಮ್ಗೆ ಕೆಲ್ಸಕ್ಕೂ ಸಿಗುದಿಲ್ಲ, ಎದಕ್ಕೂ ಸಿಗುದಿಲ್ಲ. ಅದಕ್ಕೆ ಅಂಥವ್ರು ದಯಮಾಡಿ ಜನ ನಂಬಕ್ಕೆ ಹೋಗ್ಬೇಡ್ರಿ, ಅದಕ್ಕೆ ನಂಬಬೇಡ್ರಿ. ಮತ್ತು ನಾ ಏನಲ್ಲ, ಎಲ್ಲಾನು ನಾವು ಹೆಂಗಿರ್ಬೇಕಂದ್ರೆ ನಮ್ಮ ಭಾಗದ ಶಾಸಕರು, ಲೋಕಸಭಾ ಸದಸ್ಯರು, ನಾವೆಲ್ಲ ಜಾತಿ ಜನಾಂಗ ಪ್ರೀತಿ ಮಾಡ್ಬೇಕು, ಎಲ್ಲ ಸಮಾಜನ ಕರ್ಕೊಂಡು ಹೋಗ್ಬೇಕು, ಅಂಥವ್ರು ಇರ್ಬೇಕಂದ್ರೆ ಯಾವುದೇ ಚುನಾವಣೆ ಹೇಳ್ತಾನಲ್ಲ, ಯಾವುದೇ ಚುನಾವಣೆಯಲ್ಲಿ ಒಬ್ಬ ಎಮ್ ಎಲ್ ಎ ಒಬ್ಬ ಎಂ ಪಿ ಒಂದೇ ಜಾತಿ ಓಟ್ ಮ್ಯಾಗ ಗೆಲ್ಲಕ್ಕೆ ಸಾಧ್ಯ ಇಲ್ಲ. ಎಲ್ಲ ಜಾತಿ ಎಲ್ಲ ಸಮಾಜದವ್ರು ಓಟ್ ಹಾಕಿದ್ರೆ ಗೆಲ್ಲಕ್ಕೆ ಸಾಧ್ಯ ಇದೆ. ಅದಕ್ಕೆ ನಮ್ಮ ಭಾರತೀಯ ಜನತಾ ಪಾರ್ಟಿ ಎಲ್ಲ ಸಮಾಜದವ್ರು ಬೇಕು, ನಮ್ಮ ಎಲ್ಲ ಜಾತಿಯವ್ರು ನೀವು ಓಟ್ ಹಾಕ್ಬೇಕಂತ ನಾ ಕಳಕಳಿಯಿಂದ ವಿನಂತಿ ಮಾಡ್ಕೋತೀನಿ. ಎಲ್ಲರೂ ಓಟ್ ತಗೊಂಡು ನಿಮ್ಮ ಆಶೀರ್ವಾದದಿಂದ ಈ ಬೆಳಗಾವಿ ಲೋಕಸಭಾ ಸದಸ್ಯರಾಗಬೇಕು. ಅದಕ್ಕೆ ದಯಮಾಡಿ ತಾವೆಲ್ಲರೂ ಬಂದು ಈಗ ಏನೆಲ್ಲ ಬಂದು ಬಂದು ಹೇಳಿ ಹೊಂಟಾರೋ ನೀವು ಕೇಳ್ಕೋರಿ ಮಾಡ್ರಿ. ಆದ್ರೆ ಅಂತಿಮವಾದಂಥ, ಯಾಕಂದ್ರೆ ಮೊನ್ನೆ ನಡೆದಂಥ ಇಪ್ಪತ್ತ್ಮೂರು ಚುನಾವಣೆಯಲ್ಲಿ ತಾವೆಲ್ಲರೂ ಈ ಆ ಟೈಮಲ್ಲೂ ಎಲ್ಲರೂ ಇದೇ ಥರ ಬಂದು ಹೇಳ, ಅಲ್ಲಿ ಬಂದರು, ಅಲ್ಲಿ ಕುಣಿಸ್ರು, ಅಲ್ಲಿ ಕರೆಸಿದ್ರು ಹಂಗೆ ಅಂತೇಳಿ. ಅದಕ್ಕೆ ಹೇಳೋರು ಹೇಳ್ತಾರೋ ಬೇಡ ಅನ್ನಕ್ಕೆ ಬರೋದಿಲ್ಲ. ಹೇಳಿ ಅವ್ರು ಪ್ರಚಾರ ಮಾಡಲಿ, ಅವ್ರು ಫೋನ್ ಮಾಡಲಿ, ಬೇಕಾದ್ ಮಾಡಲಿ. ಅಂತಿಮವಾದಂಥ ತಾವೆಲ್ಲ ಲೀಡರ್ಗಳಿದ್ರಿ. ಯಾಕಂದ್ರೆ ಇಷ್ಟೊಂದೆಲ್ಲ ಇಪ್ಪತ್ತ್ಮೂರು ವಾರ್ಡ್ ಅದಾವೆ, ಎಲ್ಲ ಮುನ್ಸಿಪಾಲ್ಟಿ ಮೆಂಬರ್ ಅದಿರಿ. ಅದಕ್ಕೆ ಎಲ್ಲರೂ ನೀವು ಗಟ್ಟಿ ಹಾಕಿ ಯಾಕಂದ್ರೆ ಮಾಡ್ಬೇಕು. ಯಾಕಂದ್ರೆ ನಿಮ್ಮನ್ನು ಸಪ್ರೇಟಾಗಿ ಕರೆಸಿ ಹನುಮಂತ ಮಾತಾಡ್ತಾರೆ. ಅದಕ್ಕೆ ಅಂದ್ರೆ ನಿಮಗೆ ಅಂದ್ರೆ ಅಂದ್ರೆ ಎಲ್ಲಾನು ಕರೆದು ಮಾತಾಡ್ತಾರೆ. ಅದಕ್ಕೆ ಮತ್ತೆ ಯಾರ್ಯಾರು ಎಲ್ಲೆಲ್ಲಿ ಮಾತಾಡ್ತಾರಲ್ಲ ಅದು ಅದು ನನಗೆ ಗೊತ್ತಾಗ್ತೈತೆ. ಮತ್ತೆ ಅದಕ್ಕೆ ದಯಮಾಡಿ ಅದಕ್ಕೆ ಅದು ಗೊತ್ತಾಗ್ತೈತೆ. ಅದಕ್ಕೆ ಹೇಳ್ತಿರ್ತಾರೋ ಮಾಡ್ತಿರ್ತಾರೋ, ಅರಬಾವ್ಯಾಗ ಮಾತಾಡ್ತಾರೋ, ಕಲ್ಲೋಳ್ಯಾಗ ಮಾತಾಡ್ತಾರೋ. ಅದಕ್ಕೆ ಅವರೆಲ್ಲರೂ ಬಂದು ಕೇವಲ ಮೇ ಏಳು ತನಕ ನಿಮ್ಮನ್ನು ಮಾತಾಡ್ತಾರೆ. ಮೇ ಏಳು ತನಕ ನಿಮ್ಮನ್ನು ಮಾತಾಡ್ತಾರೋ, ಬೇಕಾದ್ ಮಾಡ್ತಾರೋ, ಇಂಥ ಆಶ್ವಾಸನೆ ಕೊಡ್ತಾರೆ. ಮೇ ಏಳು ಆದ ನಂತರ ನಿಮಗೆ ಒಟ್ಟ ಸಿಗುದಿಲ್ಲ. ಮೇ ಏಳು ಆದ ನಂತರ ಮತ್ತೆ ಐದು ವರ್ಷ ಸಿಗವ್ರು ಯಾರಂದ್ರೆ ನಾವ ನಿಮಗೆ, ನಾವ ಸಿಗವ್ರು, ನಾವ ಕೆಲಸ ಮಾಡೋರು. ನಿಮ್ಮ ಕಷ್ಟ, ಯಾಕಂದ್ರೆ ನಿಮ್ಮ ಕಷ್ಟ ಸುಖದಾಗ ಭಾಗಿಯಾಗಿ ಕೆಲಸ ಮಾಡೋರು, ಪ್ರತಿಯೊಂದು ಸಣ್ಣ ಕೆಲಸ ಇರಲಿ ದೊಡ್ಡ ಕೆಲಸ ಇರಲಿ ನಾವ ಮಾಡೋರ. ದಯಮಾಡಿ ಅದಕ್ಕೆ ಈಗೇನು ಫೋನ್ ಮಾಡ್ತಾರೋ ಕರೀಸಿ ಹೇಳ್ತಾರೋ ಅದಕ್ಕೆ ಒಟ್ಟ ಮರಳಾಗಕ್ಕೆ ಹೋಗ್ಬೇಡ್ರಿ. ಅದಕ್ಕೆ ದಯಮಾಡಿ ತಾವೆಲ್ಲರೂ ಭಾರತೀಯ ಜನತಾ ಪಾರ್ಟಿಗೆ ತಾವೆಲ್ಲ ಚುನಾವಣೆಯಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಆಶೀರ್ವಾದ ಮಾಡಿದ್ರಿ. ಯಾಕಂದ್ರೆ ನರೇಂದ್ರ ಮೋದಿ ಅವರು ಮೂರನೇ ಸಲ ಈ ದೇಶದ ಪ್ರಧಾನಮಂತ್ರಿ ಆದ್ರೆ ದೇಶ ಇನ್ನೂ ಇಷ್ಟು ಗಟ್ಟಿ ಆಗ್ತೈತಲ್ಲ. ಯಾಕಂದ್ರೆ ಇಡೀ ಎಲ್ಲ ನೀವು ನೋಡತ್ತೀರಿ ಇವತ್ತು ನಮ್ಮ ದೇಶಕ್ಕೆ ಒಂದ್ ಕಡೆ ಪಾಕಿಸ್ತಾನದವ್ರು ತಲೆನೋವು ಆಗ್ತೈತೆ, ಒಂದ್ ಕಡೆ ಚೈನಾದವ್ರ, ಎಲ್ಲಕ್ಕಿಂತ ಜಾಸ್ತಿ ತಲೆನೋವು ಅಂದ್ರೆ ಈ ಚೈನಾ ದೇಶ. ಇಡೀ ದೇಶದಲ್ಲಿ ಕರೋನಾ, ಈಗ ಮೇಡಮ್ ಅವ್ರು ಹೇಳಿದಂಗೆ ಕರೋನಾ ಬರ್ಬೇಕಂದ್ರೆ ಚೈನಾ ದೇಶದವ್ರಿಂದ ಕರೋನಾ ಬರ್ತದೆ. ಇಡೀ ಜಗತ್ತಿಗೆ ಬಂದು ಇಡೀ ಜಗತ್ತನ್ನ ಹಾಳು ಮಾಡೋರು. ಇವತ್ತು ಚೀನಾದವರು ಪಾಕಿಸ್ತಾನ ಕೂತ್ಕೊಂಡು ನಮ್ಮ ದೇಶದೊಳಗೆ ಹೆಂಗೆ ಅಡಚಣೆ ಮಾಡಬೇಕು, ನರೇಂದ್ರ ಮೋದಿ ಅವ್ರನ್ನ ಹೆಂಗೆ ಸೋಲ್ಸ್ಬೇಕಂತ ಪ್ರತಿಯೊಂದು ದಿವಸ ಅವ್ರು ನಿರಂತರವಾಗಿ ನಡೆದಿರ್ತೈತೆ. ಅದಕ್ಕೆ ನರೇಂದ್ರ ಮೋದಿ ಅವ್ರು ಮೂರನೇ ಸಲ ಪ್ರಧಾನಮಂತ್ರಿಯಾಗಿ ಗಟ್ಟಿಯಾಗಿ ಈ ದೇಶಕ್ಕೆ ನಿಂತಾರದ. ಈ ದೇಶ ಐದು ವರ್ಷದೊಳಗೆ ಎಲ್ಲಿದ್ ಎಲ್ಲಿ ಹೋಗ್ತೈತಿ ಆಗ್ತೈತಿ. ಅದಕ್ಕೆ ನೀವು ಎಲ್ಲ ಅಂತಾರೆ ಅಂದ್ರೆ ಎಲ್ಲಾನು ನೂರಕ್ಕೆ ನೂರು ಯಾವ ಸರ್ಕಾರ ಕೆಲಸ ಮಾಡಕ್ ಸಾಧ್ಯ ಇಲ್ಲ. ಆದ್ರೆ ದೇಶ ಗಟ್ಟಿ ಇತ್ತಂದ್ರೆ ತಾನೇ ಕೆಲಸ ಆಗ್ತಾವ. ಈಗೆಲ್ಲ ಕೆಲಸ ಮಾಡತ್ತಾರ ಅವ್ರ. ಅದಕ್ಕೆ ನಾವು ನಮ್ಮ ಭಾಗದಲ್ಲಿ ಇದ್ದಂಥ ಅರ್ಬಾನ್ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಗೆ ನಿಮ್ಮೆಲ್ಲ ಕೆಲಸ ಮಾಡಕ್ ಗಟ್ಟಿ ಅದು. ಈ ಕಾಂಗ್ರೆಸ್ ಸರ್ಕಾರ ಬಂದು ಇವತ್ತು ನಾಳೆ ಅಂದ್ರೆ ಮೇದಾಗ ಒಂದ್ ವರ್ಷ ಆಯ್ತು, ನೀವ ನೋಡತ್ತೀರಿ, ಮುನ್ಸಿಪಾಲ್ಟಿ ಮೆಂಬರ್ ಅದಿರಿ, ಅನುದಾನ ಒಂದ್ ರೂಪಾಯಿ ಬಂದೈತಿ, ಸಂತೋಷ ಬಂದೈತಿ, ಒಂದ್ ರೂಪಾಯಿ ಬರ್ದಿಲ್ಲ. ರವಿ ಬಂತು, ನೀನು ಮೆಂಬರ್ ಅದಿ ಅಂದ್ರೆ ಕಾಂಗ್ರೆಸ್ ಅವ್ರು ಒಂದ್ ರೂಪಾಯಿ ಕೇರ್ ಕೊಡ್ದಿಲ್ಲ. ಒಂದ್ ರಸ್ತೆ ಮಾಡಕ್ ಎಲ್ಲಾರ ರೊಕ್ಕ ಕೊಡಂದ್ರ ಒಂದ್ ರೂಪಾಯಿ ಇಲ್ಲ. ಅಂದ್ರ ಡೆವಲಪ್ಮೆಂಟ್ ಈಗ ನಮ್ಮದ್ ಬಿಡ್ರಿ, ಬಿಜೆಪಿ ಎಂ ಎಲ್ ಎಗಳು ಕಾಂಗ್ರೆಸ್ ಅವ್ರಿಗೆ ರಾಜು ಕಾಗೆ ಅವ್ರ ಒಂದು ಸ್ಟೇಟ್ಮೆಂಟ್ ಕೊಟ್ಟರೆ ಗೊತ್ತೈತಿ ನಿಮ್ಗೆ, ಸ್ಟೇಟ್ಮೆಂಟ್ ನೀವು ಓದಿರ್ಬೇಕ. ಬ್ಯಾಸತ್ ನಾ ರಾಜಕೀಯದಿಂದ ರಿಟೈರ್ಡ್ ಆಗ್ತಾನಂದ್ರ ಅವ್ರು ಅಂದ್ರೆ ಕೆಲಸ ಆಗೋಲ್ಲ ಅಂತ ಹೇಳಿ ಅಷ್ಟಂದ್ರೆ ಬೇಜಾರ. ಅದಕ್ಕೆ ನಮ್ಗೆ ಡೆವಲಪ್ ಆಗ್ಬೇಕು, ಕೆಲಸ ಆಗ್ಬೇಕು. ಅದಕ್ಕೆ ಈ ದೃಷ್ಟಿಯಿಂದ ಭಾರತೀಯ ಜನತಾ ಪಾರ್ಟಿ ನೀವು ಎಂ ಪಿ ಅವ್ರನ್ನ ಆರಿಸಿ ಕಳಿಸತ್ರ ಈ ಕೆಲಸ ಮಾಡಕ್ ನಮಗೊಂದು ಹುಮ್ಮಸ್ಸ ಹುರುಪ್ ಬರ್ತೈತಿ. ಆ ದೃಷ್ಟಿಯಲ್ಲಿ ತಾವೆಲ್ಲರೂ ಗಟ್ಟಿಯಾಗಿ ಕೆಲಸ ಮಾಡ್ಬೇಕು ತಮ್ಮಲ್ಲಿ ಕಳಕಳಿಯಿಂದ ವಿನಂತಿ ಮಾಡ್ಕೋತೀನಿ. ತಾವೆಲ್ಲರೂ ಯಾಕಂದ್ರೆ ಇದ ಮೇ ಇಪ್ಪತ್ತ್ ಮೂರನೇ ತಾರೀಕು ಇಡೀ ಅಷ್ಟು ನಮ್ದೆಲ್ಲ ನಗರ ವ್ಯಾಪ್ತಿ ಮೂಡಲಗಿ ಇರ್ಬೋದು, ನಾಗನೂರ್, ಕಲ್ಲೋಳಿ, ಆಮ್ಯಾಗ ಅರಬಾವಿ ಈ ಇರ್ಬೋದು, ಎಲ್ಲ ಜಿಲ್ಲಾ ಪಂಚಾಯತಿ ಒಂದು ಟೀಮ್ ನೇಮಿಸಿದ್ವಿ. ಅವತ್ತು ಎಲ್ಲರೂ ಬರ್ತಾರ, ಅಲ್ಲೆಲ್ಲ ನಿಮ್ಮ ಲೀಡರ್ಗಳು ಕುಣಿಸಿ ಒಂದೊಂದು ಮೀಟಿಂಗ್ ಆಗೋದೈತೆ. ಅಂದ್ರೆ ಅದಕ್ಕೆ ಇಪ್ಪತ್ತ್ಮೂರು ದಯಮಾಡಿ ಎಲ್ಲರೂ ಅವತ್ತು ಮದುವೆ ಕಡಿಮೆ ಅದಾವು, ಸ್ವಲ್ಪ ಟೈಮ್ ತೆಗೀರಿ. ಅದಕ್ಕೆ ಒಂದು ಕಡೆ ಟೈಮ್ ಹೇಳ್ತಾರೋ ಎಲ್ಲ ಪ್ರಮುಖರು ಮೆಂಬರು ಕೂಡಿಸಿ ಅವತ್ತೊಂದು ಮೀಟಿಂಗ್ ಮಾಡ್ತಾರೆ. ಮೀಟಿಂಗ್ ಮಾಡಿ ನೆಕ್ಸ್ಟ್ ಇಲೆಕ್ಷನ್ ಅಂದ್ರೆ ಇಪ್ಪತ್ನಾಲ್ಕರಿಂದ ಯಾವ ಥರ ಮಾಡ್ಬೇಕು ಅನ್ನೋದು ಇಡೀ ಅರಬಾವಿ ಕ್ಷೇತ್ರ ಅಷ್ಟು ಜಿಲ್ಲಾ ಪಂಚಾಯತಿ ಮುನ್ಸಿಪಾಲ್ಟಿ ವ್ಯಾಪ್ತಿ ಮೀಟಿಂಗ್ ಮಾಡಿ ಅಂದ್ರೆ ಒಂದೊಂದು ಟೀಮನ್ನು ನೇಮಿಸಿದ್ವಿ. ಬಂದು ನಿಮಗೆಲ್ಲ ಭೇಟಿಯಾಗಿ ಎಲ್ಲ ಹೇಳ್ತಾರೆ ಅವ್ರು. ಆ ಪ್ರಕಾರ ತಾವು ಚುನಾವಣೆ ಮುಂದುವರ್ಸ್ಕೊಂಡು ಹೋಗ್ರೆ. ಅದಕ್ಕೆ ದಯಮಾಡಿ ಈಗೆಲ್ಲ ಬಂದು ಕಾಂಗ್ರೆಸ್ ಅವರು ಅದು ಇದು ಎಲ್ಲ ಬಂದು ಹೇಳ್ತಾರೆ, ದಯಮಾಡಿ ಯಾರು ನಂಬಕ್ಕೆ ಹೋಗ್ಬೇಡ್ರಿ. ವಿಶೇಷವಾಗಿ ಹನುಮಂತ, ನೀವು ನಿಮ್ಮ ಸಮಾಜ ಮಂದಿ ಫುಲ್ ಹೇಳ್ಬೇಕು. ಯಾಕಂದ್ರೆ ನೀನು ಬೈರೇಂದ್ರ ಸುರೇಶ್ ಹೇಳಿದಾನ, ಏನಾದ್ರ ಸೀಟ್ ಕಡಿಮೆ ಆದ್ರೆ ಸಿದ್ದರಾಮಯ್ಯ ಸೀಟ್ ಕಂಟಕ, ಸಿದ್ದರಾಮಯ್ಯ ಏನಾಗೋದಿಲ್ಲ, ಐದು ವರ್ಷ ಮುಖ್ಯಮಂತ್ರಿ ಇರ್ತಾರೋ, ನಿಮ್ಮ ಸಮಾಜ ಮಂದಿ ಕರೆಕ್ಟಾಗಿ ಕೇಳೋದ.
ಹಂಗೆ ಹಂಗೆ ಹೇಳಿ ಹಂಗೆ ಹೇಳಿ ಓಟ್ ತೊಗೊಳಕ್ಕೆ ಅಡ್ಡಾಡತ್ತಾರ ಎಲ್ಲ ಕಡೆ. ಏ ಕುರುಬ ಸಮಾಜದವ್ರು ನೀವೆಲ್ಲ ಸೇವೆ ಓಟ್ ಹಾಕ್ಬೇಕು ಸಿದ್ದರಾಮಯ್ಯ. ಅದಕ್ಕೆ ಸಿದ್ದರಾಮಯ್ಯ ಅವ್ರು ಏನೋ ಅಲ್ಲ, ಐದು ವರ್ಷ ಆರಾಮಾಗಿರ್ತಾರ ಅವರು. ಅದಕ್ಕೆ ನಿಮ್ಮ ಮಂದಿಗೆ ಹೇಳ್ರ, ಅವರೆಲ್ಲ ಹೋಗಿ ಹಿಂಗೆ ಮಾಡತ್ತಾರ. ಅನವರ್ ನೀವು ಹಾಕ್ಬೇಕು ಮತ್ತು ಓಟ್ ಅಲ್ಲ ಕರೆಕ್ಟಾಗಿ ಅಲ್ಲ, ಮತ್ತು ಹಂಗೆ ಹಿಂಗೆ ಅಲ್ಲಿ ಉಳ್ದಿದ್ದು ಏನಾರು ಹೋದಾಗ ನಮ್ಮ ಕ್ಷೇತ್ರಕ್ಕೆ ಬೇರೆ ಐತೆ. ಅದಕ್ಕೆ ಅದಕ್ಕೆ ಕರೆಕ್ಟಾಗಿ ಹಿಂಗೆ ಮಾಡ್ಕೊಂಡು ಕರೆಕ್ಟಾಗಿ ಅಂದ್ರೆ ಸುಮ್ಮನೆ ಓಟ್ ತಗೊಳಕ್ಕೆ ಏನಾರು ಹೇಳ್ಬಿಡ್ತಾರೆ. ಅದಕ್ಕೆ ಸಮಾಜ ಸಮಾಜ ಒಳಗೆ ತಲೆ ಕೆಡಿಸ್ತಿರ್ತಾರೋ. ಅದಕ್ಕೆ ವಿಶೇಷವಾಗಿ ರವಿ ನೀವತ್ತಿ ನಿಮ್ಮ ಸಮಾಜ ಎಲ್ಲ ಕೂಡಿ ಇರಬೇಕಾ. ಮೊದಲಿಂದ ಬಿ ಜೆ ಪಿ ಸುಡಿ ಅದಿರಿ ಮತ್ತು ಅದಕ್ಕೆ
ನೀವ್ ನೀವೇನ್ ಹೇಳ್ತೀರ ಅದ.
ಅಲ್ಲಿ ಯಾಕಂದ್ರೆ ಈಗೆಲ್ಲ ಅದಕ್ಕೆ ಎಲ್ಲರೂ ಅಂದ್ರೆ ನಿಮ್ಮ ಸಮುದಾಯ ಮೊದಲಿಂದ ಐತೆ ಬಿ ಜೆ ಪಿ ಒಳಗೆ ಹೆಚ್ಚಿನ ಅಂದ್ರೆ ಅಧಿಕಾರ ಕೊಟ್ಟು ಎಲ್ಲ ಕೊಟ್ಟಿದ್ದು. ಅದಕ್ಕೆ ಹಿಂಗೆಲ್ಲ ಮಾಡ್ಕೊಂಡು ಇನ್ನು ವಿಶೇಷವಾಗಿ ಎಲ್ಲ ಸಮಾಜದವ್ರು ಅಂದ್ರೆ ಅಷ್ಟು ಪ್ರೀತಿಯಿಂದ ನಮ್ಮ ಭಗೀರಥಿ ಉಪ್ಪಾರ ಸಮಾಜದವ್ರಂತೆ ಅವರು ಯಾವಾಗೂ ಮೊದಲಿಂದ ಅಂದ್ರೆ ಗಟ್ಟಿಯಾಗಿ ಬಿ ಜೆ ಪಿಗೆ ಸ್ಟ್ರಾಂಗ್ ಬೆಲ್ಟ್ ಆಗಿ ನಿಂತರು. ಅದಕ್ಕೆ ಮಲ್ಲಪ್ಪ ನೀವು ಗುರ್ಲಾಪುರದಾಗ ಫುಲ್ ಮಾಡ್ಬೇಕು. ಮತ್ತೆ ನಿನ್ನ ಗದ್ದಿಗೆ ಒಳಗೆ ನಾಮಿನೇಷನ್ ಕೊಟ್ಟು ಬಂದು ಹೋಗಿ ಬಾಗಲಕೋಟೆಗೆ ನಿಮ್ಮ ಮಂದಿಗೆಲ್ಲ ಹೇಳಿ ಮತ್ತೆ ಅದಕ್ಕೆ ಹಿಂಗಾಗಿ ಅದಕ್ಕೆ ಹಿಂಗಾಗಿ ಅದಕ್ಕೆ ಅಲ್ಲೇ ಹೋಗಿ ಎಲ್ಲ ಮಾಡಿ. ಶುಭರು ನೀವೇನು ಮಾಡೋರು
ನೀವ್ ಹೆಂಗ್ ಹೇಳ್ತೀರ?
ಅಲ್ಲೋ ಅಲ್ಲಿ ಇಲ್ಲಿ ಕರೆದ್ರೆ ಇದು ಮಾಡ್ತಾರೆ ಮತ್ತೆ ಅಲ್ಲ. ಅದಕ್ಕೆ ಎಲ್ಲರೂ ಗಟ್ಟಿಯಾಗಿ ಕುಂತ್ಕೊಂಡ್ ಕೇಸ್ ಮಾಡ್ಬೇಕು. ಅದಕ್ಕೆ ಎಲ್ಲರೂ ಕೈ ಮುಗಿದು ಮಾಡಿ ಕಳಿಸ್ರಿ. ಓಟ್ ಹಾಕೋದ್ನಾಗ ಮಾತ್ರ ಬಿ ಜೆ ಪಿಗೆ ಹಾಕ್ರಿ. ಸುಮ್ಮನೆ ಹೋದ್ ಸಲ ಎಮ್ ಎಲ್ ಎಲೆಕ್ಷನ್ ಹತ್ತು ಹತ್ತು ಓಟ್ ಎಲ್ಲ ಹೊಡ್ಕೊಂಡು ನಮ್ಮ ಸರ್ಕಾರ ಬರ್ದಿಲ್ಲ ಹಂಗೆ ಹಾಕೊಂಡ್ ಕೂತು. ಅದಕ್ಕೆ ಈ ಸಲ ಚಂದಂಗೆ ಎಲ್ಲಾರು ಅಲ್ಲಲ್ಲ ಅಲ್ಲಲ್ಲ ಅಂದ್ರೆ ಇನ್ನೂ ಭಾಳ ತಲೆ ಕೆಡಿಸ್ಬಿಡ್ತಾರೆ ಎಲ್ಲ.
ನೀವ್ ಹೇಳ್ರಪ್ಪ ಏನಾದಕ್ಕೆ ಮತ್ತೇನು.
ಅಂದ್ರೆ ಸಮಾಜ ವೈಸು ಅಂದ್ರೆ ಲೀಡರ್ ವೈಸು ಬಂದ್ ಕೇಸ್ ಎಲ್ಲ ಹೇಳ್ಕೊತ ಹಂಗೆ ಹಿಂಗೆಲ್ಲ ಹೋಗ್ತಾರೋ. ಅದಕ್ಕೆ ದಯಮಾಡಿ ಎಲ್ಲರೂ ಕೂಡಿ ಗಟ್ಟಿಯಾಗಿ ಮಾಡಿದ್ರೆ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಅರಭಾವಿ ಕ್ಷೇತ್ರ ಹೆಚ್ಚು ಲೀಡ್ ಬೇಕ ಲೀಡ್ ಆಗ್ಬೇಕಂತ ನಮ್ಮ ಆಸೆ ಐತಿ. ನೀವೆಲ್ಲರೂ ಎಪ್ಪತ್ತ್ಮೂರು ಸಾವಿರ ರೂಪಾಯಿ ಎಂ ಎಪ್ಪತ್ತ್ಮೂರು ಸಾವಿರ ಓಟನ್ನು ಲೀಡ್ ಮಾಡಿದ್ರಿ ನೀವು ಎಮ್ ಎಲ್ ಎ ಚುನಾವಣೆಯಲ್ಲಿ. ಈಗೂ ಅಂದ್ರೆ ಅದೇ ಥರ ಆಗ್ಬೇಕಂತ ನಮ್ಮ ನಿರೀಕ್ಷೆ ಐತಿ. ಆದರೂ ಸ್ವಲ್ಪ ಹೆಚ್ಚು ಕಮ್ಮಿ ಆದರೂ ಅರವತ್ತು ಸಾವಿರಕ್ಕಿಂತ ಲೀಡ್ ಕಡಿಮೆ ಆಗಬಾರ್ದು ನಮ್ಮ ಅರಭಾವಿ ಕ್ಷೇತ್ರ. ಆ ದೃಷ್ಟಿಯಿಂದ ನೀವೆಲ್ಲ ಕೆಲಸ ಮಾಡ್ತಾ ಇರ್ತಾರೆ. ಗೋಕಾಕದಾಗ ಮಾಡತ್ತಾರೋ, ಅಭಯಪಾಡಿ ಸೌತಲ್ಲಿ ಮಾಡತ್ತಾರೋ, ಬೈಲಹೊಂಗಲ, ರಾಮದುರ್ಗ, ಸವದತ್ತಿ, ಗ್ರಾಮೀಣ ಎಲ್ಲ ಕಡೆ ಮಾಡಕತ್ತಾರ. ಅದಕ್ಕೆ ದೇವ್ರ ದಯದಿಂದ ನಮ್ಮ ಸೀಟ್ ಬರಕ್ಕೆ ಎಲ್ಲ ಅನುಕೂಲ ಐತಿ. ಅದು ನಮ್ಮ ಕ್ಷೇತ್ರದಿಂದ ಹೆಚ್ಚಿನ ಲೀಡ್ ಬಂತಂದ್ರೆ ನಮಗೂ ಎಲ್ಲ ಒಂದು ಗೌರವ ಸಿಗ್ತೈತಿ, ಅನುಕೂಲ ಆಗ್ತೈತಿ ಪಾರ್ಟ್ಯಾಗ. ಅದಕ್ಕೆ ಆ ದೃಷ್ಟಿಯಿಂದ ತಾವೆಲ್ಲರೂ ಗಟ್ಟಿಯಾಗಿ ಈ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಾರ್ಟಿ ಚಿಹ್ನವಾದಂಥ ಕಮಲು ತಾವು ಓಟ್ ಹಾಕಿ ಗೆಲ್ಲಿಸಿ ನಿಮ್ಮೆಲ್ಲರೂ ಸೇವಾ ಮಾಡೋಕೆ ಅವಕಾಶ ಮಾಡ್ಕೊಡೋದು ಕಳಕಳಿಯಿಂದ ವಿನಂತಿ ಮಾಡ್ಕೋತೀನಿ. ಇಪ್ಪತ್ತ್ಮೂರನೇ ತಾರೀಕು ಮಾತ್ರ ಇಡೀ ಅರಭಾವಿ ಕ್ಷೇತ್ರದ ಎಲ್ಲ ಪ್ರಮುಖರು, ನಮ್ಮೆಲ್ಲ ಮುನ್ಸಿಪಾಲ್ಟಿ ಮೆಂಬರು, ಗ್ರಾಮ ಪಂಚಾಯತ್ ಮೆಂಬರು, ಹಿಂದಿನ ಜಡ್ ಪಿ ಟಿ ಪಿಗಳು ಎಲ್ಲರೂ ಅವತ್ತರ ಸಮಯ ತೆಗೆದು ಒಂದು ಟೈಮ್ ಫಿಕ್ಸ್ ಮಾಡ್ತೀವಿ. ಆ ಟೈಮ್ ಬಂದು ಅಲ್ಲಿ ಮೀಟಿಂಗ್ ಮಾಡಿ ಹೋಗ್ತಾರೆ. ಆ ದೃಷ್ಟಿಯಿಂದ ಮಾಡಬೇಕು. ಮತ್ತು ನಾವು ಯಾಕಂದ್ರೆ ಇಪ್ಪತ್ತೆಂಟು ತಾರೀಕು ಆದ ನಂತರ ಇಪ್ಪತ್ತೆಂಟು ತಾರೀಕು ಆದ ನಂತರ ಹೆಚ್ಚಿನ ಪ್ರಮಾಣದಲ್ಲಿ ನಾನು ಎಲ್ಲರನ್ನು ಕರೆದು ಮತ್ತೆ ಸಭೆಗಳು ಪ್ರಾರಂಭ ಮಾಡ್ತೀನಿ. ಗಟ್ಟಿಯಾಗಿ ಭಾರತೀಯ ಜನತಾ ಪಾರ್ಟಿ ಏನನ್ನ ಮಾಡೋದು ನಾವು. ಯಾಕಂದ್ರೆ ಕಾಂಗ್ರೆಸ್ ಅವ್ರು ಬಂದು ಅದು ಇದು ಅಪಪ್ರಚಾರ ಮಾಡಿ ಹೇಳ್ತಾರೆ. ಯಾಕಂದ್ರೆ ಏ ಎಮ್ ಎಲ್ ಎ ಅವ್ರ ಕ್ಷೇತ್ರದಾಗ ಓಡಾಡತ್ತಿಲ್ಲ, ಹಂಗು ಹಿಂಗತ್ ಏನಾರು ಸುಳ್ಳು ಹೇಳ್ಕೊತ ಬರ್ತಾರೆ. ಅದಕ್ಕೆ ಎಮ್ ಎಲ್ ಎ ಅವ್ರು ಗಟ್ಟಿಯಾಗಿ ಭಾರತೀಯ ಜನತಾ ಪಾರ್ಟಿನ ಮಾಡತ್ತಾರೋ, ಗಟ್ಟಿಯಾಗಿರ್ತಾರೋ. ಅದಕ್ಕೆ ಯಾರು ಅಪಪ್ರಚಾರ ಕಿವಿ ಕೊಡಬೇಡ್ರಿ. ಎಲ್ಲ ಈ ದೃಷ್ಟಿಯಿಂದ ನಾವೆಲ್ಲ ಕೆಲಸ ಮಾಡೋಣ. ಮುಂದಿನ ದಿನಮಾನದಲ್ಲಿ ನಮಗೂ ನಿಮಗೂ ಆ ದೇವರ ಭಗವಂತ ಆಶೀರ್ವಾದದಿಂದ ಒಳ್ಳೆಯ ಭವಿಷ್ಯತಿ ಖಂಡಿತ ಮಾಡೋಣ. ತಾವೆಲ್ಲರೂ ಭಾರತೀಯ ಜನತಾ ಪಾರ್ಟಿಗೆ ಅರಭಾವಿ ವಿಧಾನಸಭಾ ಕ್ಷೇತ್ರದಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಲೀಡ್ ಕೊಡ್ತೀರ ಅಂತ ಆಸೆ ಐತಿ. ಅದಕ್ಕಾದಂತೆ ಆ ದೇವರ ಅನುಗ್ರಹ ಆಸೆ ಇಚ್ಛೆಯಂತೆ ಲೀಡ್ ಆಗಲಿ ಅಂತ ಹೇಳುತ್ತಾ ತಮಗೂ ಎಲ್ಲ ದೇವರು ಒಳ್ಳೇದು ಮಾಡೋದು ಹೇಳಿ ಇವತ್ತಿನ ಸಮಾರಂಭದಲ್ಲಿ ನಾನು ಕರೆದು ಸತ್ಕಾರ ಮಾಡಿ ಮಾತನಾಡೋ ಅವಕಾಶ ಮಾಡಿಕೊಟ್ಟಂಥ ಎಲ್ಲ ತಮ್ಮ ಹಿರಿಯರಿಗೆ, ವೇದಿಕೆ ಮೇಲೆ ಎಲ್ಲ ಅತಿಥಿಗಳಿಗೆ ವಂದಿಸಿ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.